ಇರಾನಿನಲ್ಲಿ ಪ್ರತಿಭಟನೆಗಳು ತೀವ್ರಗೊಳ್ತಿವೆ. ಈಗಾಗಲೇ ದೇವಪ್ರಭುತ್ವದ ವಿರುದ್ಧ ಜನ ಸಿಡಿದೆದ್ದಿದ್ದು, ಇರಾನ್ನ ಸರ್ವೋಚ್ಚ ನಾಯಕ ಆಯತೊಲ್ಲಾ ಖಾಮಿನೈನ್ಗೆ ಸಂಕಷ್ಟ ಎದುರಾಗಿದೆ. Iran 1979ರ ನಂತರದ ಅತ್ಯಂತ ಗಂಭೀರ ಬಿಕ್ಕಟ್ಟನ್ನು ಎದುರಿಸುತ್ತಿದೆ. ನಗರಗಳಿಂದ ಈಗ ಸಣ್ಣ ಪಟ್ಟಣಗಳು, ಹಳ್ಳಿಗಳಿಗೂ ಪ್ರತಿಭಟನೆ ವ್ಯಾಪಿಸಿರುವ ವರದಿಗಳಿವೆ. ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಸರ್ಕಾರದ ವಿರುದ್ಧದ ಸಭೆಗಳು ಮತ್ತು ರ್ಯಾಲಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದಿದೆ ಅಂತ ಹೇಳಲಾಗಿದೆ. ಸಣ್ಣ ಪಟ್ಟಣಗಳಲ್ಲಿ ಕನಿಷ್ಠ 100 ಜನ ಮತ್ತು ದೊಡ್ಡ ನಗರಗಳಲ್ಲಿ ಸುಮಾರು 3,000ರಿಂದ 4,000 ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಈಗಾಗಲೇ ತಿಳಿದಿರುವಂತೆ ಗಡಿಪಾರಾದ ಕ್ರೌನ್ ಪ್ರಿನ್ಸ್ ರೆಜಾ ಪಹ್ಲವಿ ಈ ಪ್ರತಿಭಟನೆಗಳಿಗೆ ಬೆಂಬಲ ನೀಡ್ತಿದ್ದಾರೆ. ಅದರ ನಂತರ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದೆ ಅಂತ ಹೇಳಲಾಗ್ತಿದೆ. ಪೊಲೀಸರ ಮೇಲೆ, ಶಸ್ತ್ರಾಗಾರಗಳ ಮೇಲೆಲ್ಲ ದಾಳಿ ಮಾಡೋಕೆ ಪ್ರಯತ್ನಗಳು ನಡೆದ್ವು. ದೇಶದ ಪಶ್ಚಿಮದಲ್ಲಿ ಇರಾಕ್ನ ಗಡಿಯಲ್ಲಿರುವ ಪ್ರದೇಶಗಳಲ್ಲಿ ಸಶಸ್ತ್ರ ದಂಗೆಯ ಪ್ರಯತ್ನ ಇತ್ತು. ಇರಾಕ್ನಿಂದ ಕುರ್ದಿಶ್ ಮತ್ತು ಅರಬ್ ಪ್ರತ್ಯೇಕತಾವಾದಿಗಳು ಪ್ರವೇಶ ಮಾಡ್ತಿದ್ದಾರೆ ಅಂತ ಕೂಡ ವರದಿಗಳು ಹೇಳ್ತಿವೆ. ಇಲ್ಲಿವರೆಗೆ ಸುಮಾರು 400ರಿಂದ 500 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಪ್ರತಿಭಟನೆ ನಡೆಸ್ತಾ ಇದ್ದ ಬರಹಗಾರರು, ಗುಂಡಿನ ಚಕಮಕಿ ವೇಳೆ ಬಲಿಯಾದ ನಾಗರಿಕರು ಸಾವನ್ನಪ್ಪಿದವರಲ್ಲಿ ಸೇರಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಭದ್ರತಾ ಸಿಬ್ಬಂದಿ ಕೊಲ್ಲಲ್ಪಟ್ಟಿದ್ದಾರೆ. ಆದ್ರಿಂದ ಇದು ಸಂಘಟಿತ ದಾಳಿಯಂತೆ ಕಾಣುತ್ತೆ ಅಂತ ಅಲ್ಲಿನ ಬೆಳವಣಿಗೆಯನ್ನ ಗಮನಿಸುತ್ತಿರುವ ಪರಿಣಿತರು ಹೇಳ್ತಿದ್ದಾರೆ. ಸುಮಾರು 10,700 ಜನರನ್ನ ಬಂಧಿಸಲಾಗಿದೆ ಅಂತ ವರದಿಗಳು ಹೇಳಿವೆ. ಇಂಟರ್ನೆಟ್ ಸ್ಥಗಿತಗೊಂಡಿದ್ದು, ಸರ್ಕಾರಿ ಪರ ಪ್ರತಿಭಟನಾಕಾರರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬೀದಿಗಿಳಿದು ಬಲ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಹೇಳಲಾಗಿದೆ. ಈ ನಡುವೆ ಅಮೆರಿಕ ತನ್ನ ಪ್ರಜೆಗಳಿಗೆ Iran ತೊರೆಯುವಂತೆ ಎಚ್ಚರಿಕೆ ನೀಡಿದೆ. ಸರ್ಕಾರದ ಸಹಾಯಕ್ಕಾಗಿ ನೆಚ್ಚದೆ ನಿಮ್ಮದೇ ಯೋಜನೆ ಮೂಲಕ ಅಲ್ಲಿಂದ ಹೊರಬರುವಂತೆ ಸೂಚಿಸಲಾಗಿದೆ. ಇನ್ನೊಂದು ಕಡೆ ಟೆಹರಾನ್ನೊಂದಿಗೆ ವ್ಯವಹಾರ ಮಾಡುವ ದೇಶಗಳು 25% ಸುಂಕ ಎದುರಿಸಬೇಕಾಗತ್ತೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. Iran ಮತ್ತು ಯುಎಸ್ ಎರಡರ ಪ್ರಮುಖ ವ್ಯಾಪಾರ ಪಾಲುದಾರ ಚೀನಾದಿಂದ ಸರಕುಗಳನ್ನು ಆಮದು ಮಾಡಿಕೊಳ್ಳೋದು ಗಮನಾರ್ಹವಾಗಿ ಹೆಚ್ಚು ದುಬಾರಿಯಾಗತ್ತೆ ಅಂತ ಈ ಮೂಲಕ ಸೂಚಿಸಲಾಗಿದೆ. ಇದೆಲ್ಲದರ ನಡುವೆಯೂ Iran ಮೇಲೆ ದಾಳಿ ನಡೆಸುವ ಬಗ್ಗೆ ಎಚ್ಚರಿಕೆ ನೀಡಿದ್ದ ಅಮೆರಿಕಕ್ಕೆ Iran ತಿರುಗೇಟು ನೀಡಿದೆ. ದೇಶದ್ರೋಹಿ ಪ್ರತಿಭಟನಾಕಾರರನ್ನ ಬೆಂಬಲಿಸೋದನ್ನ ಅಮೆರಿಕ ನಿಲ್ಲಿಸಬೇಕು ಅಂತ ಖಾಮಿನೈ ಎಚ್ಚರಿಸಿದ್ದಾರೆ ಅಂತ ವರದಿಗಳು ಹೇಳಿವೆ. ಇನ್ನೊಂದು ಕಡೆ Iran ವಿದೇಶಾಂಗ ಸಚಿವ ಅಬ್ಬಾಸ್ ಅರಕ್ಚಿ ಬೆದರಿಕೆ ಹಾಕೋದನ್ನ ನಿಲ್ಲಿಸಿದ್ರೆ ಅಮೆರಿಕದೊಂದಿಗೆ ಪರಮಾಣು ಮಾತುಕತೆಗಳಲ್ಲಿ ತೊಡಗಿಸಿಕೊಳ್ಳೋಕೆ ಸಿದ್ಧ ಅಂತ ಸಂದರ್ಶನವೊಂದರಲ್ಲಿ ಹೇಳಿರೋದಾಗಿ ಅಲ್ ಜಜೀರಾ ವರದಿ ಮಾಡಿದೆ. ವಾಷಿಂಗ್ಟನ್ ಮಿಲಿಟರಿ ದಾಳಿಗೆ ಮುಂದಾದ್ರೆ ಅದನ್ನ ಎದುರಿಸೋಕೆ ಸಿದ್ಧ ಅಂತ ಅವರು ಹೇಳಿದ್ದಾರೆ. ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕರೋಲಿನ್ ಲೀವಿಟ್ ಹೇಳಿಕೆ ಕೂಡ ಬಂದಿದ್ದು, Iran ಮುಚ್ಚಿದ ಬಾಗಿಲುಗಳ ಹಿಂದೆ ಟ್ರಂಪ್ಗೆ ವಿಭಿನ್ನ ಸಂದೇಶ ಕಳಿಸ್ತಿದೆ ಮತ್ತು ಟ್ರಂಪ್ Iran ವಿರುದ್ಧ ಮಿಲಿಟರಿ ಬಲ ಬಳಸೋಕೆ ಸಿದ್ಧರಿದ್ದಾರೆ ಅಂತ ಹೇಳಿದ್ದಾರೆ. ಟರ್ಕಿಶ್ ಅಧ್ಯಕ್ಷ ರೆಸೆಪ್ ತಯ್ಯಿಪ್ ಎರ್ಡೋಗನ್ ಅವರ ಆಡಳಿತ ಏಕೆ ಪಕ್ಷದ ವಕ್ತಾರ ಒಮರ್ ಸೆಲಿಕ್ ಇರಾನ್ನಲ್ಲಿ ವಿದೇಶಿ ಹಸ್ತಕ್ಷೇಪ ದೇಶದ ಬಿಕ್ಕಟ್ಟನ್ನ ಮತ್ತಷ್ಟು ಹದಗೆಡಿಸಬಹುದು ಅಂತ ಎಚ್ಚರಿಸಿದ್ದಾರೆ. ಯುರೋಪಿಯನ್ ಪಾರ್ಲಿಮೆಂಟ್ ಅಧ್ಯಕ್ಷೆ ರಾಬರ್ಟಾ ಮೆಟ್ಸೋಲಾ ಎಲ್ಲ ಇರಾನಿನ ರಾಜತಾಂತ್ರಿಕರು ಮತ್ತು ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನ್ನ ಯಾವುದೇ ಇತರ ಪ್ರತಿನಿಧಿಗಳು ಸಂಸತ್ತಿನ ಆವರಣಕ್ಕೆ ಪ್ರವೇಶ ಮಾಡುವುದನ್ನು ನಿಷೇಧಿಸಿದ್ದಾರೆ. ಜಾಗತಿಕ ಇಂಟರ್ನೆಟ್ ಸಂಪರ್ಕ ಮಾನಿಟರ್ ನೆಟ್ಬ್ಲಾಕ್ಸ್ ಪ್ರಕಾರ ಇರಾನ್ನಲ್ಲಿ ಇಂಟರ್ನೆಟ್ ಸಂಪರ್ಕ ಕಡಿತಗೊಂಡಿದ್ದು 100 ಗಂಟೆಗಳಿಗೂ ಹೆಚ್ಚು ಕಾಲ ಬ್ಲ್ಯಾಕ್ಔಟ್ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.